ವಿಟಿಎಸ್ ತಂಬಾಕು ಕಂಪನಿಯು ರೈತರ ತಂಬಾಕನ್ನು ನಿಗದಿತ ಬೆಂಬಲ ಬೆಲೆಗೆ ಸಮರ್ಪಕವಾಗಿ ಖರೀದಿ ಮಾಡದಿದ್ದಲ್ಲಿ ಕಂಪನಿಯ ವಿರುದ್ಧ ಉಗ್ರ ಹೋರಾಟ ಮಾಡಲಾಗುವುದು ಹಾಗೂ ಕಾನೂನು ಸಮರ ನಡೆಸಲಾಗುವುದು ಎಂದು ಕ.ರಾ. ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಉಪಾಧ್ಯಕ್ಷರಾದ ಕೋಡಿಹಳ್ಳಿ ಎನ್.ಭರ್ಮಣ್ಣ ಎಚ್ಚರಿಸಿದ್ದಾರೆ. ಅವರು ಹರಪನಹಳ್ಳಿ ತಾಲೂಕಿನ ಹಗರಿ ಗಜಾಪುರ ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘದ ಗೋದಾಮು ಹಿಂಭಾಗದಲ್ಲಿ ಇರುವ ವಿಟಿಎಸ್ ತಂಬಾಕು ಖರೀದಿ ಕಂಪನಿ ಕೇಂದ್ರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಕೇಂದ್ರದಲ್ಲಿ ಇದ್ದವರನ್ನ ಉದ್ದೇಶಿಸಿ ಮಾತನಾಡಿ ಎಚ್ಚರಿಸಿದರು. ವಿಟಿಎಸ್ ತಂಬಾಕು ಕಂಪನಿ ರೈತರಿಗೆ ಅನ್ಯಾಯ ಮಾಡತಕ್ಕದ್ದು. ತಂಬಾಕನ್ನ ರೈತರಿಗೆ ಮೇ ತಿಂಗಳಲ್ಲಿ ತಂಬಾಕನ್ನ ಬೇಲು ಮಾಡಲು ಹೇಳಿದೆ. ಆದರೆ ಜುಲೈ ತಿಂಗಳಲ್ಲಿ ಖರೀದಿ ಮಾಡಲು ಮುಂದಾಗಿದ್ದಾರೆ. ಅದಲ್ಲದೆ ಕೆಲ ದಿನಗಳ ನಂತರ ಬೇಲು ಮಾಡಿದ ತಂಬಾಕು ಸಹಜವಾಗಿ ಕಪ್ಪಾಗಿರುತ್ತದೆ. ಹೀಗಾಗಿ ರೈತರಿಗೆ ಈ ತಂಬಾಕನ್ನು ತೆಗೆದುಕೊಳ್ಳದೆ ರೈತರನ್ನು ವಾಪಸ್ ಕಳುಹಿಸಿರುತ್ತಾರೆ. ಇದು ಖಂಡನೀಯವಾದದ್ದು. ಕಂಪನಿಯವರು ಪ್ರತಿ ರೈತರ ತಂಬಾಕನ್ನು ಖರೀದಿ ಮಾಡಬೇಕು. ಸರಿಯಾದ ಸಮಯಕ್ಕೆ ರೈತರ ತಂಬಾಕು ಖರೀದಿ ಮಾಡದಿದ್ದರೆ ಸಂಬಂಧಪಟ್ಟ ಇಲಾಖೆ ಕಚೇರಿ ಮುಂಭಾಗದಲ್ಲಿ ಧರಣಿ ಮಾಡಲಾಗುವುದು ಮತ್ತು ಕಂಪನಿಯ ವಿರುದ್ಧ ಹಂತ ಹಂತವಾಗಿ ಕಾನೂನು ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಅವರು ಎಚ್ಚರಿಸಿದರು. ರೈತ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರು, ತಾಲೂಕಿನ ವಿವಿಧೆಡೆಯಲ್ಲಿ ರೈತರು ಉಪಸ್ಥಿತರಿದ್ದರು. ವರದಿ ವಿಜಿ ರುಷ್ಪೇಂದ್ರ, ಕೂಡ್ಲಿಗಿ.
ನೋಡಿದ್ರೆ ಇವತ್ತು ನಮ್ಮ ರೈತರಿಗೆ ಎಷ್ಟು ಗೋಲ್ಮೇಲು ಮಾಡ್ತಾ ಇದ್ದಾರೆ ಈ ಕಂಪ್ನಿಯವರು ಅಂತ ನಮಗೆ ನಾವು ಪತ್ರಿಕೆ ಮಾಧ್ಯಮ ಮುಂದೆ ನಮಗೆ ಹೇಳಿಕಬೇಕಾಗಿದೆ.
ಕಂಪ್ನಿ ಹೆಸರು?
ಕಂಪನಿ ಯಾವುದು? ತೆಲಂಗಾಣ ಗಣ VTS, Telangana ಗಣದರ VTS ಅಂತ ಕಂಪ್ನಿದು.
VTS.
ಎಲ್ಲೋರ ಬಂದಿಲ್ಲ ನಮ್ಮ ಕರ್ನಾಟಕದ ಮಂದಿಗೆ ಎಷ್ಟು ಊರು ವಂಚನೆ ಮಾಡ್ತಾರಪ್ಪ, ಮೋಸ ಮಾಡ್ತಾರಪ್ಪ ಅಂದರೆ, ನಾನಿನ್ನು ಮೋಸ ಮಾಡ್ತಾರಂದ್ರೆ ಯಾಕೆ ಕೇಳ್ಬೇಕಪ್ಪ ಅಂದರೆ, ಕೆಲವು ರೈತರು ತಗೊಳೋದು, ಕೆಲವು ರೈತರು ವಾಪಸ್ ಕಳಿಸೋದು ಮಾಡ್ತಕ್ಕಂಥ ಕೆಲಸ ರೈತರಿಗೆ ಅನ್ಯಾಯ ಆಗತ್ತಂತ ನಾನು ಹೇಳ್ಬೇಕಾಗತ್ತೆ. ಇವತ್ತು ಮಾಲು ಡಿಮ್ಮ ಐತೆ ಬೇಡ.
VST company.
VST company. ಈ VST ಕಂಪ್ನಿಯವರು ನಮ್ಮ ರೈತರ ಮಾಲು ಡಿಮ್ಮ ಐತೆ, ಡಿಮ್ಮ ಐತೆ ಅಂದ್ರೆ ಬೇಡ, ಇನ್ನೂ 500,000 ಕಮ್ಮಿ ಮಾಡಲಿ, ಆದ್ರೆ ಮನೆಗೆ ವಾಪಸ್ ತಗೊಂಡು ಅಂತ ಕಳಿಸ್ತಾರಲ್ಲ, ಇದು ಯಾವ ನ್ಯಾಯ? ನಮ್ಮ ರೈತರಿಗೆ ಎಷ್ಟು ಅನ್ಯಾಯ ಕತೆ. ಇವತ್ತು ಸುತ್ತಮುತ್ತ ಬರೀ ಎಳೆದಲ್ಲೇ 12 ಬಾಕ್ಸು ವಾಪಸ್ ಕಳಿಸ್ಯಾರಪ್ಪ. ಸಿಗರೇಟಿನ ತಂಬಾಕು ಅಗ್ರಿಮೆಂಟ್ ಆಗಿದ್ದು ಕೂಡ ನೀವು ವಾಪಸ್ ಕಳಿಸ್ಯಾರಂದ್ರೆ, ಸುತ್ತಮುತ್ತ ಇನ್ನು ಹರಪನಹಳ್ಳಿ ತಾಲೂಕು ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಸೊಕ್ಕಿ ಇರ್ಬೋದು, ಎಲ್ಲೆಲ್ಲ ಹಲವಾರು ರೈತರಿಗೆ ಬರ್ತಾರೆ ಮಾಲ್ ತಗೊಂಡು. ಹಾಗಾಗಿ ಇನ್ನು ಎಷ್ಟು ಮಂದಿಗಿದು ಅನ್ಯಾಯ ಮಾಡ್ಯಾರೋ ಅದು ಏನು ಸೂಡು ಅಂತ ಹೇಳಿ ನಾವು ಇದ್ರ ಬಗ್ಗೆ ಪತ್ರಿಕೆ ಮಾಧ್ಯಮದವರು, ಮೀಡಿಯಾದವರು, ನಾವು ರೈತ ಸಂಘದವರು ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಇದು ನಾವು ಎನ್ಕ್ವೈರಿ ಮಾಡಬೇಕಾಗಿದೆ. ಟೈಮ್ ಅಂದ್ರೆ ನಾವು ರೈತರನ್ನ ಕಲಿಸಿ ನಾವು ಇದ್ರ ಬಗ್ಗೆ ಧರಣಿ ಮಾಡ್ಕೋಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬರ್ತಾರೋ ಅವರು ರೈತರ ಬಗ್ಗೆ ಕಾಳಜಿ ತಗೊಂಡು ಇದನ್ನ ಕೆಲಸ ಮಾಡ್ಬೇಕಂತ ಹೇಳಿ, ರೈತರಿಗೆ ಅನ್ಯಾಯ ಆಗದಂಗ ಕೆಲಸ ಮಾಡ್ಬೇಕು ಸಂಬಂಧಪಟ್ಟ ಅಧಿಕಾರಿಗಳು ಅಂತ ಹೇಳಿ ಅಧಿಕಾರಿಗಳಿಗೆ ನಾನು ಹೇಳ್ತಾ ಇದ್ದೀನಿ. ಈ ಕಂಪನಿ ನೋಡಿ ನಮಗೆ ಎಷ್ಟು ಮೋಸ ಮಾಡ್ತಾ ಇದ್ದಾರೆ. ಭಾನುವಾರ ರಜಾ ತಂದು ಭಾನುವಾರ ಕೆಲಸ ಮಾಡ್ಕೊಂಡು ರೈತರು ಸೋಮವಾರ ರಜೆ ಮಾಡ್ತಾರಂದ್ರೆ ಇವರಲ್ಲಿ ಎಷ್ಟು ಅನ್ಯಾಯ ಮಾಡ್ತಾರ. ನಾವು ಬರ್ತೇವೆ ಅನ್ನೋ ಸುದ್ದಿ ಕೇಳಿ ಯಾರ್ಯಾರು ಇಲ್ಲಿ ಗೋಡೆ ಅಂತ ಸುಳುವಲ್ಲ. ಈ ಥರ ಮಾಡೋಕೆ ನಾವು ಮುಂದೆ ಇವರ ಮಾಲ್ ಒಯ್ರಿ. ಇವರು ಸುಮಾರು 12-13 ಕೋಟಿ ರೂಪಾಯಿ ಮಾಲ ಐತೆ ಅಂತ ಒಳಗೆ ಹಂಗ ಸುದ್ದಿ ಮಾಡ್ತದ. ಇವರು ಮಾಲ್ ಎತ್ತಲ್ ನೋಡ್ರಿ ಯಾವ ರೀತಿ ಎತ್ತಾರ. ರೈತರೆಲ್ಲ ಏನು ಸುತ್ತಮುತ್ತ ವಾಪಸ್ ಕಳಿಸ್ಯಾರ ರೈತರ ಮಾಲ. ಪ್ರತಿಯೊಬ್ಬರು ಮಾಲ್ ಇವ್ರು ತಗೋಬೇಕು, ಎಲ್ಲ ರೈತರಿಗೆ ನ್ಯಾಯ ದೊರಕಿಸ್ಬೇಕು. ಹಾಗಾದ್ರೆ ಮಾತ್ರ ನಾವು ಮಾಲ ಎತ್ತು ಕೊಡ್ತಕ್ಕ ಅವಕಾಶ ಕೊಡ್ತೀವಿ. ಇಲ್ಲಾಂದ್ರೆ ನಾವು ಇಲ್ಲೇ ಗೋಡೆ ಮನೆ ಮುಂದೆ ಆಗಲಿ, ಸಂಬಂಧಪಟ್ಟ ಅಧಿಕಾರಿಗಳ ಮುಂದೆ ಆಗಲಿ ನಾವು ಧರಣಿ ಕುಂದ್ರಾಕ ರೆಡಿ ಮಾಡ್ತಾ ಇದ್ದೀವಿ ಅಂತ. ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಎನ್ ಭರಮಣ್ಣ ಅಂತೇಳಿ ನಾನು ಮಾತಾಡೋದು. ವಿಜಯನಗರ ಜಿಲ್ಲಾ ಕೊಟ್ಟೂರು ತಾಲೂಕಿನಲ್ಲಿ ಗಜಾಪುರದಂತ ಗಜಾಪುರ ಗೌರಿಪುರ ಸೆಂಟ್ರಲ್ಲಿ ಒಂದು ತಂಬಾಕದ ಗೋಡಂಬ ಮಾಡ್ಕೊಂತಾರೆ. ಇವರು ಯಾವ ಊರ ಬಂದ್ರೆ ತೆಲಂಗಾಣ ಕಂಪನಿ, ಸರಿಗೆ ಕನ್ನಡ ಬರೋದಿಲ್ಲ. ಅಂತರ್ ಬಂದ್ರೆ ಕೆಲಸ ಮಾಡ್ತಾ ಇದಾರೆ ನಮ್ಮ ಸ್ಥಳೀಯರ ಕೆಲವು ಹುಡ್ಕೊಂಡು. ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ ಹಲವಾರು ರೈತರ ಮಾಲು ಇವತ್ತು ಒಂದು ಟೈಮ್ ಹೇಳಿರ್ತಾರೆ ಅವರು, ಈ ಟೈಮ್ಗೆ ರೈತರ ಮಾಲು ಪಕ್ಕ ಹಾಕಿ ನಮಗೆ ಪ್ಯಾಕ್ ಆಗ್ಬೇಕಂತ ಹೇಳಿರ್ತಾರೆ. ಆ ಟೈಮ್ಗೆ ನಮ್ಮ ರೈತರು ಪ್ಯಾಕ್ ಮಾಡಿ ರೆಡಿಯಾಗಿ ಮಾಡಿ ನಿಂತಿರ್ತಾರೆ. ಆದ್ರೆ ಇವತ್ತು ಅವರು ತಂಬಾಕದ ಕಂಪನಿಯವರು ಓನರ್ ಆಗಿರ್ಬೋದು, ಮ್ಯಾನೇಜರ್ ಇರ್ಬೋದು, ಅವ್ರೇನ್ ಮಾಡ್ಯಾರಪ್ಪ ಅಂದ್ರೆ ಟೈಮು ಓವರ್ ಆಗಿ ಬಿಟ್ಬಿಟ್ಟಾರ. ಪ್ರತಿ ಹೇಳಿದ ಟೈಮ್ಗೆ ಮಾಲ್ ಒಯ್ದಿಲ್ಲ, ಟೈಮು 2-3 ತಿಂಗಳು ಲೇಟ್ ಆಗಿಬಿಡುತ್ತೆ. ಹಾಗಾಗಿ ನಮ್ಮ ರೈತರ ಮಾಲು ಬೇಲ್ ಮಾಡಿರೋ ಮಾಲು ಏನೈತೆ ಅಂದ್ರೆ ಅದು ಕಪ್ಪಾಗಿಬಿಡುತ್ತೆ. ಕಪ್ಪಾಗಿರೋದ ಕಾರಣದಿಂದ ನಮ್ಮ ರೈತರ ಮಾಲ ವಾಪಸ್ ಕಳಿಸ್ತಾ ಇದಾರೆ ನೋಡ್ರಿ. ಇದು ಎಷ್ಟರ ಮಟ್ಟಿಗೆ ಅನ್ಯಾಯ ಆಗತ್ತೆ ನಮ್ಮ ರೈತರಿಗೆ ಅಂದ್ರೆ, ಇವ್ರನ್ನೇ ನಂಬ್ಕೊಂಡು ನಮ್ಮ ರೈತ ತಂಬಾಕು ಬೆಳೆದು ಅದನ್ನು 108 ಆಳು ಇಟ್ಕೊಂಡು ಕೆಲಸ ಮಾಡಿ ಇವತ್ತು ಕಷ್ಟಪಟ್ಟು ಮಾಡಿರ್ತಾನೆ. ಆದ್ರೆ ಇವತ್ತು ನಮ್ಮ ರೈತರಿಗೆ ಅದ್ರ ಖರ್ಚು ಎಷ್ಟು, ವೆಚ್ಚ ಎಷ್ಟು, ಒಂದು ಎಷ್ಟು ಅನ್ಯಾಯ ಆಗತ್ತೆ ಅನ್ನೋದು ನಮ್ಮ ರೈತರಿಗೆ ಗೊತ್ತಿರುತ್ತೆ. ತಂಬಾಕು ಬೆಳೆ ಆಳಿಟ್ಕೊಂಡು ಮಾಡೋದು. ಇವತ್ತು ಇವ್ರು ಏನು ಮಾಡ್ತಾರೆ, ಅವ್ರಿಗೆ ಬಂದ ಬರ್ಕೊಳ್ಳೋದು, ಅವ್ರಿಗೆ ಬೇಕಲ್ದ ರೈತರು ವಾಪಸ್ ಕಳಿಸ್ಬಾರ್ದು. ಇವತ್ತು ಬರೀ ಒಂದು ಹಳ್ಳಿ, ಏಳ ಗ್ರಾಮದ ಅಂತ ಒಂದು ಹಳ್ಳಿ ಕೊಟ್ಟರ ಹತ್ರ 7-8 ಮಂದಿ ರೈತರು 12 ಬಾಕ್ಸ್ಗಳು ವಾಪಸ್ ಕಳಿಸಿದಾರೆ. ಅದು ಸಿಗರೇಟ್ ತಂಬಾಕ ಅಗ್ರಿಮೆಂಟ್ ಆಯ್ತದು. ಅಗ್ರಿಮೆಂಟ್ ಆದವನು ಕೂಡ ಇವರು ವಾಪಸ್ ಕಳಿಸ್ತಾರಪ್ಪ ಅಂದ್ರೆ ಇವರಲ್ಲಿ ಮಾನವತೆ ಇದೆ ಅಂತೀಯ ಇಲ್ಲ ಅಂತೀಯ? ಅವನ ಮನುಷ್ಯ ಎಷ್ಟು ಹಾಳಾಗಿರ್ತಾನೆ ರೈತರ ಮತ್ತೆ ಅದ್ರ ಬಗ್ಗೆ ಯೋಚನೆ ಇದ್ರೆ ಈ ತರ ಮಾಡ್ತಾರೆ ಇವರು. ನೋಡ್ರಿ, ನಾವು ಅವರಿಗೆ ಮ್ಯಾನೇಜರಿಗೆ ಫೋನ್ ಮಾಡಿದಾಗೆ ಸರ್, ನಾವು ಭಾನುವಾರ ಸಿಗೋದಿಲ್ಲ, ಸೋಮವಾರ ಇರ್ತೀವಿ, ಬರ್ರಿ ನೀವು ಅಂತ ಹೇಳಿದ್ರು ನಿಂದ್ರಿಗೆ ಫೋನ್ಯಾಗ. ಆದರೂ ಭಾನುವಾರನೇ ಇವರು ರೈತರನ್ನ ಕರೆದು ಅದನ್ನೇನು ಲಂಗನಾಟಕ ಮಾಡಿ ಮಾರ್ಕೆಟ್ ಮಾಡಿ ಬೀಗ ಹಾಕ್ಯಂದು ಒಬ್ರು ಇಲ್ದಂಗೆ ಹೋಗ್ಬಿಟ್ರು. ಅವ್ರು ಯಾಕೆ ಹೋಗ್ಯಾರಪ್ಪ ನನಗೆ ಗೊತ್ತನಾಗೋದು. ಅದು ಇವತ್ತು ಮ್ಯಾನೇಜರಿಗೆ ಫೋನ್ ಮಾಡಿದ್ರೆ, ಇಲ್ಲ ಇವತ್ತು ಯಾರ್ಯಾರೆಲ್ಲ ಎಲ್ಲ ರಜೆ ಐತಿ ಅಂತ ಅವ್ನ ಮ್ಯಾನೇಜರ್ ಹೇಳ್ತಾನೆ. ನನಗೇನು ಹೇಳಿದ, ಸೋಮವಾರ ಬರ್ರಿ, ಸೋಮವಾರ ಸಿಗ್ತೀವಿ, ಭಾನುವಾರ ರಜೆ ಅಂತ ಹೇಳಿ ಭಾನುವಾರನೇ ರೈತರು ಮಾಲ್ ತರಿಸಿ ಕೆಲವು ಅವ್ರು <clears throat> ಒಳಗಕ್ಕೆ ತೂಕ ಮಾಡ್ಕೊಂಡು ಪ್ಯಾಕ್ ಮಾಡ್ಕೊಂಡು ಇವತ್ತು ನೋಡ್ರಿ, ಒಬ್ಬೊಬ್ರಿಗೆ ಸುಳುವಿಲ್ಲ. ಗೋಡಂಬಿ ತೆಗೀರಿ, ಆ ಮಾಲ್ ನೋಡೋಣ ಏನೇನೈತೆ ಅಂತಂದ್ರೆ, ಇಲ್ಲ ಇವತ್ತು ಬರೋಕ್ಕಾಗಲ್ಲ, ಆಗ ಬರ್ತೀವಿ ಈಗ ಬರ್ತೀವಿ, ನಾವು ಬೆಂಗಳೂರಾಗ ಅದೀವಿ ಅಂತ ಯಾವುದೋ ಒಂದು ಆರ್ಕಿ ಉತ್ತರ ಹೇಳ್ತಾ ಇದಾರೆ.